ಪಕ್ಷಿಗಳ ನೋಡಿರೆಲ್ಲ ತತ್ತಿಗಳನ್ನು ಇಡ್ತಾವ, ತತ್ತಿಗಳು ಒಡಿತಾವ, ಸುಂದರವಾದ ಗೂಡ, ಎರಡು ಮರಿಗಳು ಬರ್ತಾವ. ಅವು ತಾಯಿಗಾಗಿ ಕಾಯ್ದುಕೊಂಡಿರ್ತಾವ. ಯಾವಾಗಲೂ ಆಕೆ ಹತ್ತರ ಇರ್ತಾವ, ಪಕ್ಷಿಯ ಹತ್ತರ ಇರ್ತಾವ, ತಾಯಿ ಪಕ್ಷಿಯ ಹತ್ತರ ಇರ್ತಾವ. ಆಕೆ ಹೊರಗೆ ಹೋದ್ರೆ ಅದು ತರೋ ತಕ, ಆಹಾರ ತರೋ ತಕ ದಾರಿ ಕಾಯ್ಕೋತ ಕೂತಿರ್ತಾವ. ಕಣ್ಣೊಳಗ ತಾಯಿ, ಮನಸ್ಸಿನಲ್ಲೇ ಯಾವಾಗಲೂ ಅದೇ ಭಾನ ಎರಡು ಪಕ್ಷಿಗಳಿಗೆ, ಮರಿಗಳಿಗೆ. ಆದರೆ ಒಂದು ದಿವಸ ಬರ್ತದ, ಪಕ್ಕಾ ಬಲಿತಾವ, ಪಕ್ಕಾ ಬಲಿತಾವ. ಒಂದು ದಿನ ಸುಮ್ಮನೆ ಹಿಂಗ ಪ್ರಯತ್ನ ಮಾಡ್ತಾವ, ಸುಮ್ಮನೆ ಬಡಿತಾವ, ಪಕ್ಕ ಎದ್ದಂಗಾಗ್ತದ ಮ್ಯಾಲೆ. ಆ ಬಳಿಕ ಸಾವಕಾಶ ಮ್ಯಾಲೆ ಹೋಗ್ತಾವ, ಸುತ್ತಮುತ್ತ ನೋಡ್ತಾವ. ಒಂದು ಸಲ ತಾಯಿ ಪಕ್ಷಿ ಕೂಡ ಹಿಂಗ ಸುತ್ತಾಕ್ತಾವ. ಆ ಬಳಿಕ ಮಗಿತಲ್ಲ. ಅದು ಬೇರೆ, ಇವು ಬೇರೆ. ಆ ಕ್ಷಣ ಈಗಿಲ್ಲ. ಈಗ ಕನಸು ಮನಸ್ಸಿನಲ್ಲಿ ಆಹಾರ, ಮೊದಲ ಕನಸು ಮನಸ್ಸಿನಲ್ಲಿ ತಾಯಿ. ಇದಿರೋದೇ ಜಗತ್ತಿದು. ಮನುಷ್ಯ ಏನು ಬ್ಯಾರೆ ಅಲ್ಲ. ನಾವು ಬಹಳ ನಿರೀಕ್ಷೆ ಈ ಜಗತ್ತಿನಲ್ಲಿ ಜಗತ್ತಿನಿಂದ ಮಾಡಿದರೆ ನಾವೇ ಕಷ್ಟಕ್ಕೊಳಗಾಗ್ತೇವೆ ವಿನಃ ಜಗತ್ ಹಂಗಾಗೋದಿಲ್ಲ. ಎಷ್ಟು ಬದಲಾಗ್ಯಾನ ಹುಡುಗ ಅಂತೇವಿ, ಮತ್ತು ಬದಲಾಗದೇ ಇದ್ರ ಗತಿ ಏನು? ಹೆಂಗದಾನ ಹಂಗದಾನ, ಗತಿ ಏನು? ಏನು ಕುಂತಾನ ಕುಂತಾನ ಯಾಕೆ ದಿವಸ ಆಯ್ತು ಹಿಂಗ ಅದಾನ, ಬದಲ ಆಗಿಲ್ಲ ಅಂದ್ರೆ ಏನಂತಾರೆ? ಬದುಕಿಲ್ಲ ಅಂತ. ಬದುಕಂದರೆ ಹರಿಯೋದು, ಬದುಕಂದರೆ ಬದಲಾಗೋದು, ಬದುಕಂದ್ರೆ ಎಂದಿದ್ದಂಗ ನಾಳೆ ಇಲ್ಲದೇ ಇರೋದು. ಆದರೆ ಸಾತತ್ಯ ಇರಬೇಕಷ್ಟೇ, ಅದು ಬದುಕ. ಕೆಡಬಾರದು, ಆದರೆ ಹರಿಯದೆ ಇರಬಾರದು. ನದಿ ಹರಿತಾನೆ ಇರಬೇಕು, ಅದು ನಿಲ್ಲಬಾರದು, ಸಾವಕಾಶ ಹರಿತಾ ಹೋಗಬೇಕು. ನೀರ ಸ್ವಚ್ಛ ಇರ್ತಾವ, ಸ್ವಚ್ಛ ಇರ್ತ. ಹಾಗೆ ಜೀವನ ನಿಧಾನವಾಗಿ ಹರಿತಾ ಇರಬೇಕು, ಜೀವನ ಸ್ವಚ್ಛ ಇರ್ತ. ಸ್ವಚ್ಛತೆ ಮಹತ್ವದ್ದು, ಹರಿಯೋದು ಮಹತ್ವದ್ದು. ಹಾಗ ವಸ್ತುಗಳದಾವಂತ ತಿಳಿದುಕೊಂಡ್ರೆ ಇದಕ್ಕೆ ಪ್ರಸಂಖ್ಯಾನ.
ಅದರ ಸ್ವರೂಪ ಅರ್ಥ ಮಾಡಿಕೊಂಡು ಕೈಯೊಳಗೆ ಒಂದು ಹೂವ ಹಿಡಿದು ಇದು ಬಾಡ್ತದೆ ಅಂತ ತಿಳ್ಕೊಳ್ಳೋದು ಇಲ್ಲ, ಇದು ಬಾಡ್ತದೆ. ಹಾಗೆ ಒಂದಿಷ್ಟು ಸಂಪತ್ತ ಮಾಡೋದದ, ಇದು ಹೋಗ್ತದ ಅಂತ ತಿಳ್ಕೊಳ್ಳೋದಷ್ಟೆ. ಯಾವುದ ನೀವು ತಗೊಂಡು ಬರ್ರಿ ಬಜಾರದಿಂದ, ಅವು ಹಳಿವಾಗ್ತವ. ಬಜಾರ ಹೊಸದು ಹೊಸದು ಹೊಸದಾಕೋತ ಹೋಗ್ತದೆ. ನಾವು ತಂದ ವಸ್ತುಗಳು ಹಳಿವು ಹಳಿವು ಹಳಿವಾಗ್ತವ. ಯಾವಾಗ ವಸ್ತು ಹೊಸದಿತ್ತೋ ನಮಗೆ ಆಕರ್ಷಣ ಹೆಚ್ಚಿರ್ತದೆ, ಯಾವಾಗ ವಸ್ತು ಹಳಿದಾಯ್ತೋ ವಿರಕ್ತಿ ಹೆಚ್ಚಾಗ್ತದೆ ಅಷ್ಟೆ. ಹೋಗ್ಲಿ ಬಿಡ ಅಂತ. ಹಳಿದಿತ್ತಂದ್ರೆ, ಹೊಸದಿತ್ತಂದ್ರೆ ಯಾಕ ಅಂತ. ಹಳಿದ ವಸ್ತು ಒಡಿತು ಅಂದ್ರೆ ಹೋಗ್ಲಿ ಬಿಡ, ಹಳಿದಿತ್ತು ಹೋಯ್ತು ಅಂತ. ಒಬ್ಬ ಮುದುಕ ಸತ್ರ ಏನ್ ಅನ್ಸಲ್ಲ ಮನುಷ್ಯನಾಗ ಅನ್ನೋದು, ಭಾಳ ಚಲೋ ಆಯ್ತು ಹೋದ, ಭಾಳ ಚಲೋ ಆಯ್ತು ಅಂತ ಅನ್ನೋದಲ್ಲೇನು? ಮ್ಯಾಲ ಅಂತೇವಿ ಹೋಗಬಾರದಾಗಿತ್ತು ಹೋಗಬಾರದಾಗಿತ್ತು ಅಂತ. ಯಾರಿಗೆ ಬೇಕಾಗ್ಯದ ಹೇಳಿ? ಹೇಳಾಕ ಬರಂಗಿಲ್ಲ, ಕೂಡಾಕ ಬರಂಗಿಲ್ಲ, ಉಣ್ಣಾಕ ಬರಂಗಿಲ್ಲ, ಮಾತಾಡಕ ಬರಂಗಿಲ್ಲ, ನೆನಪಾಗೋದಿಲ್ಲ. ಯಾರು ಉಳಿಸ್ತಾರೆ? ಸುಮ್ಮನೆ ಜಗತ್ತು ಹಂಗದ, ಕೆಟ್ಟಲ್ಲ ಇದು, ಹಿಂಗ ಇರೋದು, ಇರೋದೇ ಹಾಗೆ. ಹಳಿದನ್ನ ಸರಿಸೋದು, ಹಳಿದನ್ನೇ ನಾವು ಬಹಳ ಮೆಚ್ಚಿಕೊಳ್ಳುವಂಗ ಆಗಿತ್ತು ಅಂದ್ರೆ, ಅತ್ಯಂತ ಪ್ರೀತಿಸ್ತಾ ಇದ್ದೇವಿ ಅಂದ್ರೆ ಜಗತ್ತು ಹೊಸದ ಹಾಕಿದ್ದಿಲ್ಲ, ಬರೀ ಹಳಿದಾಕಿತ್ತು. ಹಂಗಾಗೋದಿಲ್ಲ. ಹೋದವ್ರಿಗೆ ಏನ್ ಹೇಳ್ತೇವಿ? ಗುಡ್. ಅವ್ರೆಷ್ಟು ಚಂದ ಹೇಳಿದಾರೆ, it is good to say bye. ಹೋಗಿ ಬನ್ನಿ ಅಂತ ಹೇಳೋದು ಬಹಳ ಒಳ್ಳೇದು ಅಂತ. ಹೋಗಿ ಬನ್ನಿ ಅಂತ ಹೇಳೋದಷ್ಟು, ಎರಡು ಹನಿ ಕಣ್ಣೀರ ಸುರಿಸೋದು, ಹೋಗಿ ಅಂತ. ಹೌದಲ್ಲ ಹೇಳಿ? ಬರೋವ್ರನ್ನ ಸ್ವಾಗತ ಮಾಡೋದು, ಹೋಗೋವ್ರನ್ನ ಬೀಳ್ಕೊಡೋದು. Welcome ಅಂತ ಬರೆದಿರ್ತಾರೆ ಒಂದು ಕಡೆ, ಅದೇ ಪಟದ ಹಿಂದೆ, ಮತ್ತು ಬೇರೆ ಪಟ ಅಲ್ಲ, ಒಂದೇ ಪಟ. ಈ ಕಡೆ welcome ಅಂತ ಬರೆದಿರ್ತಾರೆ, ಈ ಕಡೆ ಹಿಂಗ ಬರೋವ್ರಿಗೆ welcome, ಹಿಂಗ ಹೋಗೋವ್ರಿಗೆ ಗುಡ್. ಎಷ್ಟು ಜೀವನ, ಎಷ್ಟು ಮಜಾ ಅದ. ಸ್ವಾಗತ, ಧನ್ಯವಾದ. ಧನ್ಯವಾದ ಅಂದ್ರೆ ಇರೋದಲ್ಲ, ಮತ್ತು ಧನ್ಯವಾದ ಹೇಳ್ತಾರ ಇಲ್ಲೇ ಇರಬೇಕು ಅಂದ್ರೆ ಹಂಗಲ್ಲ. ಧನ್ಯವಾದ ಅಂದ್ರೆ ಹೋಗ್ರಿ ಅಂತದ್ರ. ಹಿಂಗ ಜಗತ್ತಿರೋದೇ ಹೀಗೆ. ಜಗತ್ತು ಯಾವಾಗಲೂ ಒಂದು ಕಡೆ ಸ್ವಾಗತ ಮಾಡ್ತದೆ, ಇನ್ನೊಂದು ಕಡೆ ಧನ್ಯವಾದ ಹೇಳ್ತದೆ, ಬೀಳ್ಕೊಡ್ತದೆ. ಶಬ್ದ ಹೆಂಗ ಬಳಸ್ಯಾರ? ಬೀಳ್ಕೊಡೋದು, ಬೀಳುವಂಗ ಹೇಗದ ಕಾಲ ಬರಮಾಡಿಕೊಳ್ತ ತರ್ತದ, ಕಾಲ ಒಯ್ತದ. ಆ ಕಾಲದ ಜ್ಞಾನವನ್ನ ನಾವು ಮಾಡಿಕೊಂಡ್ರೆ ನಾವು ಸಂತೋಷವಾಗಿರ್ತೇವೆ. ಬಂದದ್ದನ್ನ ಸ್ವಾಗತಿಸೋದು, ಹೋದದ್ದಕ್ಕ ಧನ್ಯವಾದ ಹೇಳೋದು ಅಷ್ಟೇ. ಬರೇ ಮನುಷ್ಯರ ಬರ್ತಾರಂತಲ್ಲ, ಬರೇ ವಸ್ತುಗಳು ಬರ್ತಾವಂತಲ್ಲ, ಸುಖ ಅಂತ ಬರ್ತದ, ಅದು ಬರಮಾಡಿಕೊಳ್ಳೋದು. ಆ ಬಳಿಕ ಹೋಗ್ತೀನಿ ಅಂತದ, ಹೋಗಿ ಬಾ ಅಂತ ಹೇಳೋದು. ಸುಖವೂ ಹಂಗ ಖಾಯಮಿರೋದಿಲ್ಲ, ಅದು ಬರ್ತದೆ, ಅದು ಹೋಗ್ತದೆ. ದುಃಖವೂ ಅಷ್ಟೇ, ಆಗಮ ಅಪಾಯಿನಾಹ, ದುಃಖವೂ ಅಷ್ಟೇ, ಹಿಂಗ ಬರ್ತದೆ, ಒಂದು ಕ್ಷಣ ಇರ್ತದೆ, ಮರುಕ್ಷಣ ಹೋಗಿ ಬರ್ತೀನಿ ಅಂತದೆ, ಹೋಗು. ಎರಡೂ ಕ್ಷಣಗಳು, ಇದು ಎರಡೂ ವಸ್ತುಗಳು ಬರ್ತಾವ ಹೋಗ್ತಾವ, ಇರಾಕ್ ಯಾವುದು ಬಂದಿಲ್ಲ, ಹೋಗಾಕ ಎಲ್ಲ ಬಂದಿದ್ದು. ಇದರ ಪರಿಜ್ಞಾನಕ್ಕ ಪ್ರಸಂಖ್ಯಾನ. ನಾನು ಅಂತದೇನಲ್ಲ, ಅದು ಮಾತ್ರ ಬರೋದು ಅಲ್ಲ, ಅದು ಹೋಗೋದು ಅಲ್ಲ, ಸುಮ್ಮನೆ ಇರೋದಷ್ಟು. ಈಗೊಂದು ಪಾತ್ರೆಯೊಳಗ ಒಂದಿಷ್ಟು ನೀರು ಹಾಕ್ತೇವೆ. ಆ ನೀರೊಳಗ ಆಕಾಶದ ಪ್ರತಿಬಿಂಬ ಬಿದ್ದಿರ್ತದೆ. ಆಕಾಶ ಬಯಲದ ಪ್ರತಿಬಿಂಬ ಬಿದ್ದಿರ್ತದೆ. ನೀರ ಚೆಲ್ತೇವೆ, ಪಾತ್ರೆ ತೆಗಿತೇವೆ, ಆದರೆ ಪ್ರತಿಬಿಂಬನೂ ಹೋಗ್ತದೆ, ಆದರೆ ಬಯಲು ಹಂಗ ಇರ್ತದೆ. ಬಯಲು ಬರಲಿಲ್ಲ, ಬಯಲು ಹೋಗಲಿಲ್ಲ. ಪ್ರತಿಬಿಂಬ ಬಂದಂಗಾಯ್ತು, ಪ್ರತಿಬಿಂಬ ಹೋದಂಗಾಯ್ತು, ಆದರೆ ಬಯಲು ಮಾತ್ರ ಬರೋದು ಇಲ್ಲ, ಹೋಗೋದು ಇಲ್ಲ, ಅದು ಇರ್ತದೆ. ಹಂಗ ಆತ್ಮ ಅನ್ನೋದು ಬಯಲಿದ್ದಂಗ, ಅದು ಬಯಲು. ಅದು ಮನಸ್ಸು ಬಂತು ಅಂದ್ರೆ, ದೇಹ ಬಂತು ಅಂದ್ರೆ, ದೇಹದಲ್ಲಿ ಮನಸ್ಸಿನ ನೀರು ತುಂಬಿತು ಅಂದ್ರೆ ಆ ಮನಸ್ಸಿನಲ್ಲಿ ಆ ಬಯಲು ಮೂಡ್ತದ, ಆತ್ಮ ಮೂಡ್ತದ. ಅದು ಇದ್ದಂಗಾಗ್ತದೆ, ಹೋದಂಗಾಗ್ತದೆ. ಮನಸ್ಸು ಹೋಯ್ತು ಅಂದ್ರೆ ಬಯಲು ಹೋದಂಗಾಗ್ತದೆ, ಮನಸ್ಸು ಬಂತು ಅಂದ್ರೆ ಹುಟ್ಟದಂಗಾಗ್ತದೆ. ಆದ್ರೆ ಬಯಲು ಮಾತ್ರ ಬಯಲೇ, ಅದರ ಪ್ರತಿಬಿಂಬ ಬಂದಂಗಾಗ್ತದೆ, ಹೋದಂಗಾಗ್ತದೆ ಅಷ್ಟೆ. ಹಂಗೆ ಆತ್ಮವಸ್ತು ಬಂದಂಗಾಗ್ತದೆ, ಹೋದಂಗಾಗ್ತದೆ, ಅದು ಬರೋದು ಇಲ್ಲ, ಹೋಗೋದು ಇಲ್ಲ. ಬಂದಿದ್ದು ಪ್ರತಿಬಿಂಬ, ಹೋದದ್ದು ಪ್ರತಿಬಿಂಬ, ಇರೋದು ಬಿಂಬ, ಅದು ಹಾಗ ಇರ್ತದೆ. ಅದೇ ಆತ್ಮವಸ್ತು. ಅದರ ಜ್ಞಾನ ಆಗೋದಕ್ಕೆ ಪ್ರಸಂಖ್ಯಾನ.
ಆ ಬಳಿಕ ಇನ್ನೊಂದು, ಜಗತ್ತು ನೊಳಗೆ ಏನದ ಇದನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಬರೋದಿಲ್ಲ. ಅದು ಬ್ಯಾರೆ ಬ್ಯಾರೆ ರೂಪದಲ್ಲಿ ಇರ್ಕೋತ ಹೋಗ್ತದೆ. ಕೊಟ್ಟ ಕೊನೆಗೆ ಅದು ತನ್ನಷ್ಟಕ್ಕೆ ತಾನು ಇರ್ತದ, ಚಲನಾಗದೆ. ಅಂಥದೊಂದು ವಸ್ತು ಅದು ಪ್ರಕೃತಿ. ಅದು ಅಲ್ಲ, ಆ ಪ್ರಕೃತಿ, ಈ ಪುರುಷ ಅಥವಾ ಆತ್ಮ, ಮಧ್ಯದಲ್ಲಿ ಮಹಾನ್ ಜಗತ್ತು, ಈ ಮೂರು ವಸ್ತುಗಳ ಜ್ಞಾನ ಮನುಷ್ಯನಿಗೆ ಆಯಿತು ಅಂದ್ರೆ ಅದಕ್ಕೆ ಪ್ರಸಂಖ್ಯಾನ. ಎಷ್ಟು ಚಂದ ಶಬ್ದ. ಪ್ರಸಂಖ್ಯಾನೇ ಅಪಿ ಅಕುಸೀದಸ್ಯ. ಈ ಪ್ರಸಂಖ್ಯಾನ ಉಂಟಾದ ಬಳಿಕ ಮನುಷ್ಯ ಬಹಳ ಸಮರ್ಥನಾಗ್ತಾನೆ. ಅಂದ್ರೆ ಅವನಿಗೆ ಸುಖದ ದುಃಖದ ಒತ್ತಡಗಳಿಂದ ಯಾವ ಪರಿಣಾಮವೂ ಆಗ, ಸುಖ ಬರ್ತದೆ ಅನುಭವಿಸ್ತಾನೆ, ದುಃಖ ಬರ್ತದೆ ಅನುಭವಿಸ್ತಾನೆ. ಸುಖ ಬಂದಾಗ ಸಂತೋಷ ಪಡ್ತಾನೆ, ದುಃಖ ಬಂದಾಗ ಎರಡು ಕಣ್ಣೀರ ಸುರಿಸ್ತಾನೆ. ಆದ್ರೆ ಅವ ಮಾತ್ರ ಹಂಗೆ ಇರ್ತಾನ. ಪ್ರಸಂಖ್ಯಾನೆ, ಈ ಪ್ರಸಂಖ್ಯಾನ ಬಂತು ಅಂದ್ರೆ ಅವನಲ್ಲಿ ಒಂದು ಬಗೆಯ ಮಾನಸಿಕ ಸಾಮರ್ಥ್ಯ ಬರ್ತದೆ. ಅದಕ್ಕೆ ಸಿದ್ಧಿ ಅಂತ ಕರೀತಾರೆ. ಎಲ್ಲವನ್ನ ಮಿಕ್ಕಿ ನೋಡೋದು, ಎಲ್ಲವನ್ನ ಮೀರಿ ನೋಡೋದು. ಯಾವ ಪ್ರಸಂಗದಲ್ಲಿ ಜಗತ್ತು ಬದಲಾಗ್ತದೆ ಆ ಪ್ರಸಂಗದಲ್ಲಿ ಬದಲಾಗದೇ ಇರ್ತದೆ. ಅದು ಪ್ರಸಂಖ್ಯಾನದ ಪರಿಣಾಮ. ಅದು ಬಹಳ ದೊಡ್ಡ. ಯಶ ಅಪಯಶ, ಲಾಭ ಹಾನಿಗಳಲ್ಲಿ ನಮ್ಮ ಮನಸ್ಸು ಹೊಯ್ದಾಡ್ತಾ ಇರ್ತದೆ. ಆತನಿಗೂ ಲಾಭ ಆಗ್ತದೆ, ಆತನಿಗೂ ಹಾನಿಯಾಗ್ತದೆ ಜಗತ್ತಿನಲ್ಲಿ ಇರೋವರೆಗೆ. ಅವನಿಗೂ ಜಯ ಬರ್ತದೆ, ಅವನಿಗೂ ಅಪಜಯ ಇರ್ತದೆ. ಆದರೆ ಜಯ ಅಪಜಯ, ಲಾಭ ಹಾನಿಗಳ ಮಧ್ಯ ಆತ ಶಾಂತನಾಗಿರ್ತಾನಲ್ಲ, ಇದ ಮಹಾನ್ ಸಿದ್ಧಿ. ನಾವು ಹೊಯ್ದಾಡ್ತೇವೆ, ಆತ ಹೊಯ್ದಾಡೋದೇ ಇಲ್ಲ, ಇದ ಮಹಾನ್ ಸಿದ್ಧಿ. ಈಗ ಹೇಳ್ತಾನೆ, ಪ್ರಸಂಖ್ಯಾನೇ ಅಪಿ, ಈ ಸಿದ್ಧಿಯಲ್ಲೂ ಕೂಡ ಅಕುಸೀದಸ್ಯ ಆಸಕ್ತಿ ಇಲ್ಲದಾತು ಅಂದರೆ, ಇದರ ಬಗ್ಗೆನೂ ಅವನ ಲಕ್ಷ್ಯ ಇಲ್ಲದೆ ಇದ್ರೆ ಅವ ಪರಿಪೂರ್ಣ ವಿವೇಕಿಯಾದ. ವಿವೇಕ ಖ್ಯಾತೇಹೇ, ಅವಾಗ ಪರಿಪೂರ್ಣ ವಿವೇಕಿಯಾದ. ಅಂಥ ಪರಮ ವಿವೇಕಿಯೇ ಯೋಗಿ, ಆತನ ಸ್ಥಿತಿಯೇ ಧರ್ಮ ಮೇಘ ಸಮಾಧಿ. ಅದು ಧರ್ಮ ಮೇಘ ಸಮಾಧಿ. ಎಷ್ಟು ಅತ್ಯದ್ಭುತ ಧರ್ಮ ಮೇಘ ಸಮಾಧಿ. ಅವನಿಗೆ ನಾವು ಜೀವನ್ ಮುಕ್ತ ಅಂತ ಕರೀತೇವೆ. ಅವ ಮುಕ್ತನಾದ, ಅದಾನ, ಜೀವಂತದಾನ, ಎಲ್ಲ ಮಾಡ್ತಾನ, ಆದ್ರೆ ಮುಕ್ತನಾಗ್ಯದಾನ. ಎಲ್ಲ ಮಾಡಿದರೂ ಮುಕ್ತನಾಗಿದಾನ.
ಈಗ ಅದಲ್ಲ, ಬೆಳಕ ಎಲ್ಲದರ ಮೇಲೂ ಬೀಳ್ತದ. ಹೊಲಸಿನ ಮೇಲೆ ಬೆಳಕು ಬೀಳೋದಿಲ್ಲ. ಸ್ವಚ್ಛ ವಸ್ತುವಿನ ಮೇಲೂ ಬೆಳಕು ಬೀಳ್ತದೆ, ಸುಂದರ ಇದ್ದವ್ರ ಮೇಲೂ ಬೆಳಕು ಬೀಳ್ತದೆ, ಕುರೂಪಿದ್ದವ್ರ ಮೇಲೂ ಬೆಳಕು ಬೀಳ್ತದೆ. ಆದ್ರೆ ಬೆಳಕು ಕುರೂಪಲ್ಲ, ಬೆಳಕು ಸ್ವರೂಪಲ್ಲ. ಯಾರ ಮುಖ ಅಷ್ಟು ಚಂದಿಲ್ಲ ಅವರು ನೊಂದ್ಕೋತಾರ, ದುಃಖಿ ಆಗ್ತಾರೆ. ಬೆಳಕೇನದ ಅವನ ಮೇಲೆ ಬಿದ್ದದೆ, ಅದನ್ನ ತೋರಿಸ್ತದೆ. ಅದಕ್ಕೆ ಮಾತ್ರ ಏನಿಲ್ಲ ಭಾವನೆಗಳು, ಸುಖದ ಭಾವ ಇಲ್ಲ, ದುಃಖದ ಭಾವ ಇಲ್ಲ. ಬೆಳಕಿಗೆ ಬೆಳಕ ಸುಮ್ಮನೆ ಇರೋದು. ಹೊಲಸಾಗ್ಯದೇನ ತಿಪ್ಪಿ ಮ್ಯಾಲ ಬಿದ್ದು ಯಾವಾಗರೇ ಹೊಲಸಾಗ್ತದೆ. ಗಾಳಿ ಹೊಲಸಾಗ್ತದ ತಿಪ್ಪ್ಯಾಗ ಬಂತು ಅಂದ್ರೆ, ನೀರು ಹೊಲಸಾಗ್ತದ ತಿಪ್ಪ್ಯಾಗ ಹರಿದ್ರೆ. ಇಲ್ಲೇ ನಾವು ಹಿಂಗ ಅದರ ಸಮೀಪ ಹೋದ್ರೆ ನಮ್ಮ ಮನಸ್ಸು ಹೊಲಸಾಗ್ತದೆ. ಆದರೆ ಬೆಳಕಲ್ಲೇ ಬಿದ್ದಿರ್ತದೆ, ಹೊಲಸಾಗೋದಿಲ್ಲ ಅಷ್ಟೆ. ಅದಕ್ಕೆ ದುರ್ವಾಸ ಹಂಗ ಆಗ್ತಾನ ಯೋಗಿ. ಧರ್ಮ ಮೇಘ ಸಮಾಧಿ ಆಗ್ತದೆ, ಹಂಗಾಗ್ತಾನ ಯೋಗಿ. ಎಷ್ಟು ಅದ್ಭುತ ಸ್ಥಿತಿ ಅದು. ಆತನಿಗೆ ಜೀವನ ಮುಕ್ತ ಅದಾನ, ಆದರೆ ಮುಕ್ತನಾಗ್ಯದಾನ. ಹಂಗೆ ಬದುಕಬೇಕು ಅಂತ ಮಾಡೋದು, ಎಲ್ಲ ಮಾಡೋದು. ಸುಖ ಇರಬೇಕು, ದುಃಖ ಇರಬೇಕು, ಲಾಭ ಇರಬೇಕು, ಹಾನಿ ಇರಬೇಕು, ಜಯ ಇರಬೇಕು, ಅಪಜಯ ಇರಬೇಕು, ಮಂದಿ ಬೈತಿರಬೇಕು, ಮಂದಿ ಹೊಗಳ್ತಿರಬೇಕು, ಸಮಸ್ಯೆಗಳು ಬಂದಿರಬೇಕು, ಹೋಗಿರಬೇಕು, ಆದರೆ ತಾನು ತಾನೇ ಆಗಿ ಇರಬೇಕು ಅಷ್ಟೆ. ಯೋಗಿಗಳಿಗೆ ತೊಂದರೆಗಳು ಬಂದಿಲ್ಲೇನು? ಇದೇ ಬುದ್ಧ ನಾವು ಹೇಳ್ತೇವಲ್ಲ, ಬಹಳ ಬುದ್ಧ ಅಂತ, ಅವನ ಶಿಷ್ಯರೇ ಅವನು ಬಿಟ್ಟೆಲ್ಲ ಹೋದರು. ಒಂದು ದಿವಸ 10,000 ಶಿಷ್ಯರು. ಒಂದು ದಿವಸ ಒಬ್ಬ ಒಡೆಸಿದ ಇಡೀ ಆಶ್ರಮವನ್ನು ಒಡಿಸಿ ಬುದ್ಧನ ಹತ್ತರ ಒಬ್ಬಿದ್ದ ಅವ ಸಹಿತ ಗುರುಗಳೇ ಅಡ್ಡಿದ್ರು ಬುದ್ಧ ಮುಂದೆ. ಆ ಬಳಿಕ ಬುದ್ಧನ ಕೈಯೊಳಗೆ ಒಂದು ಚೀವರ ಇತ್ತು, ಬಟ್ಟೆ ನಾಳೆ ಹಾಕೊಳಕ್. ಆ ಬಳಿಕ ಒಂದು ಭಿಕ್ಷಾ ಪಾತ್ರೆ ಇತ್ತು, ಅದನ್ನ ಶಿಷ್ಯರ ಕೈಯಾಗ ಕೊಡ್ತಿದ್ರು ಅವರು. ಮುಂದೆ ಮುಂದೆ ಬುದ್ಧ ಶಿಷ್ಯ ಮುಂದೆ ಬಂದ, ನಮಸ್ಕಾರ ಮಾಡಿದ. ಗುರುಗಳೇ, ನಿಮ್ಮ ಪಾತ್ರೆ ನೀವು ತಗೋರಿ, ನಿಮ್ಮ ಅರಿವಿ ನೀವು ತಗೋರಿ. ನೀ ಏನ್ ಮಾಡ್ತಿ ಅಂದ್ರು, ಉಳ್ದವರೆಲ್ಲ ಹೋಗ್ಯಾರ, ನಾನು ಹೊಕ್ಕೀನಿ. ಬುದ್ಧ ಯಾರ ಹೆಸರು ಇಂದು ಜಗತ್ತಿನಾದ್ಯಂತ ಆಗ್ಯದ ಅಂಥವನಿಗೂ ಒಂದೊಂದು ಕ್ಷಣ ಹಿಂಗೆ ಬರ್ತ. ಒಂದು ಸಲ 10,000 ಶಿಷ್ಯರು, ಒಮ್ಮೊಮ್ಮೆ ಹಿಂಗೆ ಯಾವುದು ಇಲ್ಲ.
ಬುದ್ಧನ ಮುಖದ ಮೇಲೆ ಅವಾಗಲೂ ಹಾಗೆ, ಇವಾಗಲೂ ಹಾಗೆ, ಅದೇ ಬುದ್ಧತ್ವ, ಅದೇ ಧರ್ಮ ಮೇಘ ಸಮಾಧಿ. ಧರ್ಮ ಎದರ್ದು ಅಂದ್ರೆ ಆನಂದದ ಧರ್ಮ, ಪ್ರಶಾಂತಿಯ ಧರ್ಮ, ಶಾಂತಿಯ ಧರ್ಮ. ಶಾಂತಿ ಅನ್ನುವ ಮೇಘ ಮನಸ್ಸನ್ನ ಆವರಿಸಿ ಬಿಡ್ತದೆ, ಸಂತೋಷ ಮನಸ್ಸನ್ನ ತುಂಬಿ ಬಿಡ್ತದೆ, ಶಾಂತಿ ತುಂಬಿ ಬಿಡ್ತದೆ. ಆವಾಗ ಹೊರಗಿನ ಯಾವ ಕ್ರಿಯೆಗಳು, ಯಾವ ಘಟನೆಗಳು ಹೆಚ್ಚು ಪರಿಣಾಮ ಆಗ ಸುಮ್ಮನೆ ಒಂದು ಕ್ಷಣ ಅಷ್ಟು. ಚಳಿ ಬಂದಾಗ ನಡುಕ್ತೇವಿ, ಇಲ್ಲ ಮಳೆ ಬಂದಾಗ ತೋಷ್ಕೋತೇವಿ, ಬಿಸಿಲಿದ್ದಾಗ ತ್ರಾಸಾಗ್ತದೆ. ಇದೆಲ್ಲ ದೈಹಿಕ ಯೋಗಿಗೂ ಆಗ್ತದೆ, ನಮಗೂ ಆಗ್ತದೆ. ಆದರೆ ಯೋಗಿ ಅಂತರಂಗದಲ್ಲಿ ಶಾಂತನಾಗಿರ್ತಾನೆ. ನಾವು ಹೊರಗೂ ಅಶಾಂತ, ಒಳಗೂ ಅಶಾಂತ, ಅಷ್ಟೆ ವ್ಯತ್ಯಾಸ ಒಂದೇ. ಅವನಿಗೂ ಅಶಾಂತಿ ಅದ ಹೊರಗೆ, ಅವನಿಗೂ ದುಃಖದ, ನಮಗೂ ದುಃಖದ. ಅವನ ದುಃಖ ಹೊರಗದ, ನಮ್ಮ ದುಃಖ ಹೊರಗೂ ಅದ ಒಳಗೂ ಅದ, ಅಷ್ಟೇ ವ್ಯತ್ಯಾಸ.